ಗ್ಯಾರಂಟಿ ವಿಡಿಯೋ ನೋಡ್ತಿದ್ದ ಅಪ್ಪನ ಮನೆ ವಿಡಿಯೋ.
ಜನ ನಡ್ಕೊಂಡು ಹೋಗ್ ಬಹಳಷ್ಟು ಜನ ಯಾವಾಗ್ಲೂ ಬೇಗನೆ ಟೈಮ್ ಹೋಯ್ತು. ಎಲೆ ನೀತಾ ಅಂಬಾನಿ ಅವರು ಹಾಕೊಂಡಿರುವಂತಹ ಸೀರೆ. ಹಲೋ ಸ್ನೇಹಿತರೆ, welcome back to my channel. ಬುಧವಾರ ಬೆಳಿಗ್ಗೆ ಒಂದ್ ರೌಂಡ್ ಎಲ್ಲ ಕೆಲಸ ಮುಗಿಸಿ ನಾನು ಅಕ್ಕ ಇಬ್ರು ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ವಿಜಯತೆ ಕೂಡ ಬಂದಿದ್ರು, ಏನೇನೋ ಸ್ಟೋರಿ ಹೇಳ್ತಾ ಇದ್ರು. ಇಲ್ಲಿ ನಮ್ಮನೆ ಕಾಂಪೌಂಡ್ ಸರಿ ಇಲ್ಲ ಆಯ್ತಾ, ದನಗಳೆಲ್ಲ ಒಳಗಡೆನೆ ಬರ್ತದೆ, ಹೂವಿನ ಗಿಡ ಎಲ್ಲ ತಿಂದ್ಕೊಂಡು ಹೊರಟೋಗ್ತದೆ. ಶಾರದತ್ತೆ ಓಡಿಸ್ತಾ ಇದ್ರು. ಇವತ್ತು ಬೆಳಿಗ್ಗೆಯಿಂದ ಏನು ಪ್ಲಾನ್ ಇರ್ಲಿಲ್ಲ, ಸಡನ್ ಆಗಿ ಪ್ಲಾನ್ ಆಗಿದ್ದು. ಮಧ್ಯಾಹ್ನ ಸುಮಾರು ಒಂದೂವರೆ ನಂತರ ಪ್ಲಾನ್ ಆಗಿತ್ತು. ಅಕ್ಕನ ಅಜ್ಜಿ ಮನೆಗ್ ಹೋಗೋದಕ್ಕೆ ಹೊರಟಿದೀವಿ. ಹೊರಡೋದಕ್ಕೂ ಕೂಡ ಒಂದು ರೀಸನ್ ಇದೆ ಆಯ್ತಾ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಇವಾಗ. ಎಲ್ಲರೂ ರೆಡಿ ಆದ್ವಿ, ಊಟ ಎಲ್ಲ ಮುಗಿಸ್ಕೊಂಡು ಗಂಟೆ ಸುಮಾರು ಮೂರುವರೆ ಮೂರು ಮುಕ್ಕಾಲ್ ಆಗಿತ್ತು ನಾವು ರೆಡಿಯಾಗಿ ಹೊರಡುವಷ್ಟ್ರಲ್ಲಿ. ವಿಜಯತೆ ಬ್ಲೌಸ್ ಕೊಟ್ಟಿದ್ರು ಬೆಳಿಗ್ಗೆನೆ, ಬ್ಲೌಸ್ ಎಲ್ಲ ಹುಕ್ಕ ಕಾಜ್ ಮಾಡಿಟ್ಟಿದ್ದೆ, ಅವರಿಗೆ ಕೊಟ್ಬಿಟ್ಟು ಹೋಗೋಣ ಅಂತ ಅವ್ರ ಮನೆ ಹತ್ರ ಹೋಗಿದ್ದೆ. ಹಂಗೆ ನಾವು ಬಂದ್ವಿ. ಇಲ್ಲಿ ಭಟ್ಕಳ ಸರ್ಕಲ್ ಹತ್ರ ಅಯ್ಯಂಗಾರ್ ಬೇಕ್ರಿ ಇದೆ. ಇವಾಗ ಕೇಕ್ ಬೇಕಂತ ಮಾಡಿದ್ದಾರೆ, ಮುಂಚೆ ಇದು ಅಯ್ಯಂಗಾರ್ ಬೇಕ್ರಿ ಆಗಿತ್ತು, ಸ್ವಲ್ಪ ಹೆಸರು ಚೇಂಜ್ ಮಾಡ್ಬಿಟ್ಟಿದ್ದಾರೆ ಇವಾಗ. ಇಲ್ಲಿ ಸ್ವಲ್ಪ ಸ್ನಾಕ್ಸ್ ಎಲ್ಲ ತಗೊಳೋದಕ್ಕೆ ಅಂತ ಬಂದ್ವಿ. ಹಂಗೆ ಪಾಪು ಕೂಡ ಚಿಕ್ಕ ಪುಟ್ಟ ಎಲ್ಲ ಸ್ನಾಕ್ಸ್ ತಗೊಂಡ. ನಾನು ಸ್ನಾಕ್ಸ್ ತಗೊಂಡಿರ್ಲಿಲ್ಲ, ಅಕ್ಕ ತಗೊಂಡ್ರು ಅಂತ. ನಾನಿಲ್ಲಿ ಹಣ್ಣೇನಾದ್ರೂ ತಗೊಳ್ವಾ ಅಂತ ಸರ್ಕಲ್ ಅಲ್ಲಿ ಮತ್ತೆ ಇಳಿದ್ಬಿಟ್ಟು ಹೋಗಿದ್ದೆ. ಇವರೆಲ್ಲ ಗಾಡಿನಲ್ಲೇ ಇದ್ರು, ನಾನು ಒಬ್ಳೆ ಹೋಗಿ ಹಣ್ಣು ತಗೊಂಡ್ ಬಂದೆ. ನಂತರ ಆಪಲ್ ತರೋದಕ್ ಹೋಗಿದ್ದೆ.
ನಾವು ಪಿಕ್ನಿಕ್ ಹೋಯ್ತವ್ರಿ ಅಲ್ ಮಗ, ನಾವು ಪಿಕ್ನಿಕ್ ಹೋಯ್ತವ್ರಿ. ಮುಂಡರಮ್ಗೊಂದು ಹಾಯ್ ಮಾಡು. ಮುಂಡರಮ್ ಗ್ಯಾರಂಟಿ ವಿಡಿಯೋ ನೋಡ್ತಿದ್ದ ಅಪ್ಪನ ಮನೆ ವಿಡಿಯೋ ಹಾಯ್ ಮಾಡು ಮಗ. ಹೇಳೆ ಹಾಯ್ ಹೇಳೆ ಮುಂಡರಮ್ಗೆ. ಲುಕ್ಕೆಲ್ಲ ಕೊಡ್ಬೇಡ ಅದಕ್ಕೆ, ಟಿವಿಲಿ ಮತ್ತೆ ದೊಡ್ಡ ಕಂಡಿ ಮೊಮ್ಮಗನ ಕಣ್ಣಿ ಹಿಂಗ.
ನಂಗೆ ಎಲ್ಲೊಂದು ವ್ಯೂ ಪಾಯಿಂಟ್ ಹೋಗುವ ಆ ಕಡೆಗೆ.
ಹ್ಮ್ ಬರ್ಬೇಕಾರ.
ಹಾ.
ಪಾಪುಗೆ ಇವತ್ತು ಪಿಕ್ನಿಕ್ ಇತ್ತು, ಸ್ವಲ್ಪ ದೂರ ಇತ್ತು, ಉಡುಪಿ ಮಣಿಪಾಲ್ ಆ ಕಡೆ ಎಲ್ಲ ಇತ್ತು. ಅವನು ಮತ್ತೆ ಸರಿಯಾಗಿ ಊಟ ಎಲ್ಲ ಮಾಡೋದಿಲ್ಲ ಅಂತ ಹೇಳಿ ಆ, ಪಾಪು ಹೋಗಿರ್ಲಿಲ್ಲ. ಮತ್ತೆ ಅಂದ್ರೆ ಅವನಿಗೂ ಕೂಡ ಅನ್ಸ್ತು, ಲಾಸ್ಟ್ ಟೈಮ್ ಹೋದಾಗ್ಲೇನೆ ಅವನ್ಗೆ ಸುಸ್ತಾಗ್ಬಿಟ್ಟಿತ್ತು. ಅವನು ಕೂಡ ಅಷ್ಟೊಂದು ಇಂಟ್ರೆಸ್ಟ್ ತೋರ್ಸಿಲ್ಲ, ಹಂಗಾಗಿ ಮನೆಯಲ್ಲೂ ಕೂಡ ಕಳ್ಸಿರ್ಲಿಲ್ಲ ಪಾಪುಗೆ. ಪಾಪುಗೂ ಕೂಡ ರಜಾ ಆಯ್ತು. ಪಿಕ್ನಿಕ್ ಹೋಗದೆ ಇರೋ ಮಕ್ಳಿಗೆಲ್ಲ ರಜಾ ಕೊಟ್ಬಿಟ್ಟಿದ್ರು. ಎಲ್ಲರೂ ಹೋಗ್ತಾರೆ ಅಂತ ಅಲ್ಲ, ಅಂದ್ರೆ ಚಿಕ್ಕ ಮಕ್ಳಲ್ವಾ, ಕೆಲವರಿಗೆ ಬಸ್ಸಲ್ಲೆಲ್ಲ ತುಂಬಾ ದೂರ ಟ್ರಾವೆಲ್ ಮಾಡೋದಕ್ಕಾಗೋದಿಲ್ಲ. ಅಕ್ಕನ ಅಜ್ಜಿ ಮನೆ ಗುಣವಂತೆ, ಗುಣವಂತೆಯಿಂದ ಸ್ವಲ್ಪ ಒಳಗಡೆ ಬರ್ಬೇಕು ಮುಗುಳಿ. ಈ ಕಡೆ ಎಲ್ಲ ಗದ್ದೆ ಬೆಳೀತಾರೆ, ಫುಲ್ ಗದ್ದೆ ಎಲ್ಲ ಕುಯ್ದಿದ್ದಾರೆ ಅಂತ ಅನ್ಕೊಂಡಿದೀನಿ, ಅಥವಾ ಬೇಸಿಗೆಗಾಲದಲ್ಲಿ ಬೆಳೀತಾರೋ ಗೊತ್ತಿಲ್ಲ. ಎರಡು ಬೆಳೆ ಬೆಳೀತಾರೆ ಕೆಲವೊಂದು ಕಡೆ. ನಾವು ಮಾತಾಡ್ಕೊಂಡು ಬಂದ್ವಿ ಅಕ್ಕನ ಅಜ್ಜಿ ಮನೆಗೆ. ನಾನು ಮತ್ತೆ ನಮ್ಮನೆಯವರು, ಪಾಪು ಮತ್ತೆ ಪಾಪು ಮಮ್ಮಿ ಇಷ್ಟ್ ಜನ ಬಂದಿರೋದು. ಬಾವ ಅವರು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇವಾಗ ವಿಡಿಯೋನಲ್ಲಿ ನೀವು ಮುಂದೆ ನೋಡ್ಬೋದು.
ಬಾವ ಅವರು ಬೆಳಿಗ್ಗೆನೆ ಬಂದಿದ್ರು. ತುಂಬಾ ದಿನ ಆಯ್ತು ಇಲ್ಲಿ ವರ್ಕ್ ನಡೀತಾ ಇದೆ. ಇವ್ರು ಗಾಡಿನ ಇಲ್ಲೇ ಇಡ್ತೀನಿ ಅಂತ ಹೇಳಿದ್ರು. ಮತ್ತೆ ಅಲ್ಲಿ ಮುಂದ್ ತಗೊಂಡ್ ಹೋದ್ರೆ ಮತ್ತೆ ಯಾರ್ದಾದ್ರೂ ಗಾಡಿ ಬಂದ್ರೆ ಪಾಸ್ ಆಗೋದಿಲ್ಲ. ಹಂಗಾಗಿ ನಾವು ಮೂರು ಜನ ನಡ್ಕೊಂಡ್ ಹೋದ್ವಿ. ಅಕ್ಕನ ಅಜ್ಜಿ ಮನೆ ಇದೇನೆ. ಫುಲ್ ನನ್ ವಿಡಿಯೋ ಮಾಡಿ ತೋರ್ಸಿಲ್ಲ, ಆ, ಅಲ್ಪ ಸ್ವಲ್ಪ ತೋರ್ಸಿದೀವಿ. ಅಕ್ಕನ ಅಜ್ಜಿ ಮನೆ ಫುಲ್ ವಿಡಿಯೋ ಮಾಡಿ ಆ, ತೋರ್ಸಿಲ್ಲ. ನೆಕ್ಸ್ಟ್ ಯಾವತ್ತಾದ್ರೂ ಗೃಹ ಪ್ರವೇಶಕ್ಕೆಲ್ಲ ಹೋಗ್ತೀವಿ ಅಲ್ವಾ, ಆವಾಗ ತೋರಿಸ್ತೀನಿ. ಮನೆ ಮಾತ್ರ ತುಂಬಾ ಚಂದ ಕಟ್ಸಿದ್ದಾರೆ ಆಯ್ತಾ, ತುಂಬಾ ಸಖತ್ತಾಗಿ ಕಟ್ಸಿದ್ದಾರೆ. ಹಂಗೆ ತುಂಬಾ ದೊಡ್ಡ ಇದೆ ಮನೆ ಮಾತ್ರ. ಅಕ್ಕನ್ ಮನೆ, ಸಾರಿ, ಅಕ್ಕನ ಅಜ್ಜಿ ಮನೆ ತೋಟ, ಆ, ಸ್ವಲ್ಪ ಹಿಂದ್ಗಡೆ ತೋಟ ಎಲ್ಲ ಇದೆ ಅವರಿಗೆ. ಹಂಗೆ ಇದು ಮೇಲ್ಗಡೆ ಫ್ಲೋರು. ಮೇಲ್ಗಡೆ ಫ್ಲೋರ್ ಅಲ್ಲಿ ಬಾವ ಅವರು ಸೀಲಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳಷ್ಟು ಜನ ಯಾವಾಗ್ಲೂ ನೀವು ಕೇಳ್ತಿರ್ತಿದ್ರಿ, ನಿಮ್ ಬಾವ ಅವರು ಏನ್ ವರ್ಕ್ ಮಾಡ್ತಾರೆ ವಿದ್ಯಾ ಅವ್ರೆ ಅಂತ ಹೇಳ್ಬಿಟ್ಟು. ಹ್ಮ್ ಈ ತರ ಸೀಲಿಂಗ್ ಮಾಡ್ತಾರೆ. ಹಾಗೇನೆ ಕಿಚನ್, ಏನ್ ಹೇಳ್ತೀವಿ ನಾವು, ಕಿಚನ್ ವರ್ಕ್ ಮಾಡ್ತಾರೆ. ಕಿಚನ್ ಈ ಡ್ರಾವರ್ ಎಲ್ಲ ಮಾಡ್ತಾರಲ್ವಾ, ಆ ತರ ವರ್ಕ್ ಮಾಡ್ತಾರೆ. ವಾರ್ಡ್ರೋಬ್ ಮಾಡ್ತಾರೆ. ಹಂಗೇನೆ ಅಲ್ಯೂಮಿನಿಯಂ ಈ ಕಿಟಕಿಗಳನ್ನ ಮಾಡ್ತಾರೆ. ಗೊತ್ತಾಯ್ತು ಅಂತ ಅನ್ಕೊಂಡಿದೀನಿ. ಸೀಲಿಂಗ್ ಅನ್ನ ತೋರ್ಸಿದೀವಿ. ಈ ಕಡೆಯವ್ರು ಯಾರಾದ್ರೂ ಲೋಕಲ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಹಂಗಂತ ಹೊರಗಡೆ ಎಲ್ಲ ಹೋಗೋದಿಲ್ಲ, ತುಂಬಾ ದೂರ ದೂರ ಎಲ್ಲ ಹೋಗೋದಿಲ್ಲ, ಲೋಕಲ್ ಎಲ್ಲ ಮಾಡ್ತಾರೆ. ಹೊನ್ನಾವರ, ಈ ಕುಮಟಾ ಈ ಕಡೆ ಎಲ್ಲಾನು. ನಮ್ಮನೆಯವರಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಭಾವ ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಕೊಡ್ತಾರೆ. ಹಂಗೆ ಆ, ಕೆಳಗಡೆ ನಾವು ಕುಂತ್ಕೊಂಡಿದ್ವಿ. ಮೇಲ್ಗಡೆ ಕೆಲ್ಸ ನಡೀತಾ ಇತ್ತು ಮೇಲ್ಗಡೆ ಫ್ಲೋರ್ ಅಲ್ಲಿ. ಆ ಅಕ್ಕಂದು ಆ ಮಾವನ್ ಮಗ ಆ ಕುತ್ಕೊಂಡು ಟೀ ಎಲ್ಲ ಕುಡಿದ್ವಿ. ಹಂಗೆ ಮಾತಾಡ್ತಾ ಇದ್ವಿ ಎಲ್ಲರೂ ಕುತ್ಕೊಂಡು. ಇವತ್ತು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ನಮ್ಗೆ. ಆ, ಅಷ್ಟು ಬೇಗ ಬೇಗನೆ ಟೈಮ್ ಹೋಯ್ತು, ಎಲ್ಲರೂ ಕುತ್ಕೊಂಡ್ ಮಾತಾಡ್ತಾ ಇದ್ರಲ್ವಾ. ಹಂಗಾಗಿ ಬಾವ ಅವ್ರ ಜೊತೆ ಇವ್ರು ಕೂಡ ಕೆಲ್ಸ ಮಾಡ್ತಾ ಇದ್ರು. ಹಂಗಾಗಿ ಜಾಸ್ತಿ ಏನು ವಿಡಿಯೋ ಮಾಡಿಲ್ಲ, ಇವ್ರು ವಿಡಿಯೋ ಮಾಡ್ಕೊಟ್ಟಿದ್ದಷ್ಟೇನೆ. ಆ ಕೆಲವೊಮ್ಮೆ ಇವ್ರು ಕೂಡ ಹಾಫ್ ಡೇ ಎಲ್ಲ ವರ್ಕಿಗೆ ಬರ್ತಾರೆ ಬಾವ ಅವ್ರ ಜೊತೆ. ಕೆಲವೊಂದಿಷ್ಟು ಆನ್ಲೈನ್ ಕೆಲ್ಸಗಳನ್ನೆಲ್ಲ ಮುಗಿಸ್ಕೊಂಡು ಬಾವ ಅವ್ರ ಜೊತೆ ವರ್ಕಿಗೆ ಬರ್ತಾರೆ. ಎಲ್ಲಾ ದಿನಾನು ಹೋಗ್ತಾರೆ ಅಂತಲ್ಲ, ಕೆಲವೊಂದ್ ದಿನ ಹೋಗ್ತಾರೆ, ಒಂದಿನ ಬಿಟ್ಟು ಒಂದಿನ ಹೋಗ್ತಾರೆ, ಇಲ್ಲ ಅಂತಂದ್ರೆ ಪ್ರತಿದಿನ ಹಾಫ್ ಡೇ ಹೋಗ್ತಾರೆ. ಈ ತರ ಎಲ್ಲ ನಡೀತಾ ಇದೆ ಕೆಲ್ಸಗಳು. ನಮ್ಗೆ ಗೊತ್ತೇ ಇರ್ಲಿಲ್ಲ, ಅಲ್ಲಿ ಊಟಕ್ಕೆಲ್ಲ ರೆಡಿ ಮಾಡ್ಬಿಟ್ಟಿದ್ರು ರಾತ್ರಿ. ನಾವ್ ಅನ್ಕೊಂಡಿದ್ವಿ ಹಿಂಗೋಗ್ ಹಿಂಗ್ ಬರೋದು ಅಂತ, ಬಿಟ್ಟೇ ಇಲ್ಲ. ನಂತರ ಊಟಕ್ಕೆಲ್ಲ ರೆಡಿ ಮಾಡಿದ್ರು. ಹಂಗೆ ನಾವು ಕೂತ್ಕೊಂಡಿದ್ವಿ. ಪಾಪು ಇಲ್ಲಿ ಚಪಾತಿ ತಿಂತಾ ಇದ್ದ, ಅವನಿಗೇನೋ ತುಂಬಾ ಮುದ್ದು ಬಂದಿತ್ತು. ಚಪಾತಿ ತಿಂದು ಲಾಡು ತಿಂತಾ ಇದ್ದ. ಹ್ಮ್ ಸ್ವಲ್ಪ ಬಿದ್ದು ನಿನ್ನೆ ದಿನ ಕಾಲಿಗೆ ಏಟ್ ಮಾಡ್ಕೊಂಡಿದ್ದ ಸೈಕಲ್ ಓಡ್ಸುವಾಗ. ಆಗಿದ್ದು ಚಿಕ್ಕ ಗಾಯನೇ ಆಯ್ತಾ, ಏನ್ ತುಂಬಾ ದೊಡ್ಡದಾಗ್ ಆಗಿಲ್ಲ. ಆದ್ರೂನು ಕೂಡ ಬ್ಯಾಂಡೇಡ್ ಎಲ್ಲ ಹಾಕೊಂಡ್ ಬಿಟ್ಟಿದ್ದಾನೆ. ಊಟ ಎಲ್ಲ ಮುಗಿಸಿದ್ವಿ. ಚಿಕನ್ ಸಾರು, ಕಬಾಬು, ಹಂಗೆ ಚಪಾತಿ ಎಲ್ಲ ಮಾಡಿದ್ರು. ಊಟದ ಕ್ಲಿಪ್ಪಿಂಗ್ ತಗೊಳ್ಳೋದು ಮರ್ತೋಯ್ತು.
ಊಟ ಎಲ್ಲ ಮುಗ್ದಿದ್ ನಂತರ ರಾತ್ರಿ ಅತ್ತೆ ಕುಂಕುಮ ಕೊಡ್ತಾ ಇದ್ರು ಅಕ್ಕನತ್ತೆ. ನಾನು ಮತ್ತೆ ಅಕ್ಕ ಗಾಯತ್ರಿ, ಗಾಯತ್ರಿ ಅಕ್ಕಂದು ಅಜ್ಜಿ ಮನೆ ಮಾವನ್ ಮಗಳು, ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ. ಇವಾಗ್ಲೂನು ಕೂಡ ಜಾಯಿಂಟ್ ಫ್ಯಾಮಿಲಿನಲ್ಲೇ ಇದ್ದಾರೆ. ಅಕ್ಕಗೆ ಇಬ್ರು ಮಾವಂದಿರು, ಇಬ್ರು ಮಾವಂದಿರುನು ಕೂಡ ಇವಾಗ್ಲೂನು ಅವ್ರದ್ದು ಜಾಯಿಂಟ್ ಫ್ಯಾಮಿಲಿನೇ. ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು ಹೋದಾಗ. ಅಂದ್ರೆ ಯಾರೇ ಹೋದ್ರುನು ಅವ್ರು ತುಂಬಾ ಪ್ರೀತಿಯಿಂದ ನೋಡ್ತಾರಲ್ವಾ, ಹಂಗಾಗಿ. ಆ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಬಾವ ಅವರು ಇವ್ರೆಲ್ಲಾರು ಜೊತೆನಲ್ಲೇ ಬಂದ್ವಿ ನಾವು. ಮನೆಗ್ ಬರುವಷ್ಟರಲ್ಲಿ ರಾತ್ರಿ ಹತ್ ಗಂಟೆನೋ ಆಗ್ಬಿಟ್ಟಿತ್ತು. ಬಂದು ಒಮ್ಮೆ ನಾನು ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡೆ. ಮಧ್ಯಾಹ್ನ ಮಾಡಿದ ಅಡ್ಗೆ ಎಲ್ಲ ಇತ್ತು, ತೆಗ್ದು ಕ್ಲೀನ್ ಮಾಡ್ಕೊಂಡೆ. ರೀಸನ್ ಏನಂತಂದ್ರೆ ನಾಳೆ ಗುರುವಾರ ಅಂತ ಹೇಳ್ಬಿಟ್ಟು. ಹಂಗೆ ವಿಜಯತೆ ನನ್ಗೆ ಸೀರೆ ಫಾಲ್ ಹಚ್ಚೋದಕ್ಕೆ, ಬ್ಲೌಸ್ ಸುಖ ಕಾಚ್ ಮಾಡೋದಕ್ಕೆಲ್ಲ ಕೊಟ್ಟಿದ್ರು, ಅರ್ಜೆಂಟ್ ಇದೆ ಅಂತ ಕೊಟ್ಟಿದ್ರು. ಕಿಚನ್ ಕ್ಲೀನ್ ಮಾಡುವಷ್ಟರಲ್ಲೇ ನನ್ಗೆ ಹತ್ತುವರೆ ಆಗ್ಬಿಡ್ತು. ಇವಾಗ ಕುಂತಿದ್ದೀನಿ, ಹನ್ನೊಂದುವರೆವರೆಗೂ ಕುಂತು ಕೆಲ್ಸಗಳನ್ನ ಮಾಡಿದ್ದೆ ಇವತ್ತು.
ನಿನ್ನೆ ದಿನ ನನಗೆ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗ್ಲಿಲ್ಲ. ರೀಸನ್ ಏನು ಅಂತಂದ್ರೆ ಬರ್ತಾನೆ ರಾತ್ರಿ ಆಗ್ಬಿಟ್ಟಿತ್ತು, ಹಂಗೆ ಕೆಲಸಗಳೆಲ್ಲ ಇತ್ತು, ಹಂಗಾಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗ್ಲಿಲ್ಲ. ಇವಾಗ ತಾನೇ ಪಾರ್ಸಲ್ ಬಂತು ನನಗೆ ಬೆಳಿಗ್ ಬೆಳಿಗ್ಗೆನೆ. ಟ್ರೆಂಡಿಂಗ್ ಅಲ್ಲಿರುವಂತಹ ಎರಡು ಸೀರೆನ ತರಿಸಿದ್ದೀನಿ ಆಯ್ತಾ. ಇದ್ರದ್ದು ಬೆಲೆ ಕೂಡ ತುಂಬಾ ಕಡಿಮೆ ಬೆಲೆನಲ್ಲಿ ಸಿಕ್ಕಿರುವಂತದ್ದು, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇನೆ. ಇವಾಗ ನಿಮ್ಗೆ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ ಆಯ್ತಾ. ಓಪನ್ ಮಾಡೋದಕ್ಕಿಂತ ಮುಂಚೆನೆ ಹೇಳ್ತಾ ಇದ್ದೀನಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ. ಏನಕ್ಕೆ ಅಂತಂದ್ರೆ ಅಂದ್ರೆ ಸೀರೆ ತುಂಬಾ ವೇಟ್ ಇದೆ, ಹಂಗೆ ನೋಡಿದ್ರೇನೆ ಗೊತ್ತಾಗ್ತದೆ. ಹಂಗಾಗಿ ಮೊದಲನೇ ಸೀರೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ ಈ ಸೀರೆ ಬಂದು ಆಯ್ತಾ. ಇದು ಬಂದು ಗೋಲ್ಡನ್ ಕಲರ್ ಸೀರೆ. ಇವಾಗ ಗೋಲ್ಡ್ ಕಲರ್ ಸೀರೆ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಅಲ್ವಾ. ತುಂಬಾ ಕಡಿಮೆ ಬೆಲೆಗೆ ಸಿಕ್ಕಿರುವಂತಹ ಸೀರೆ ಇದು ಬಂದು. ನಾನು ಇದ್ರ ಪ್ರೈಸ್ ಅನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನಿಮ್ಗೆ ಗೊತ್ತಾಗ್ತದೆ. ಗೋಲ್ಡ್ ಕಲರ್ ಸೀರೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಈ ಸೀರೆ ಮಾತ್ರ. ಹ್ಮ್ ಕ್ವಾಲಿಟಿ ಕೂಡ ಅಷ್ಟೇನೆ, ತುಂಬಾ ಚೆನ್ನಾಗಿದೆ ಈ ಸೀರೆದು ಆಯ್ತಾ. ತುಂಬಾ ಸಖತ್ತಾಗಿದೆ ಈ ಸೀರೆ ಮಾತ್ರ. ನಿಮ್ಗೆ ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಇಲ್ಲ ಅಂತಂದ್ರೆ ಗೊತ್ತಾಗೋದಿಲ್ಲ. ನೀಟಾಗಿ ಇದ್ರದ್ದು ಬ್ಲೌಸ್ ಪೀಸ್ ಹೆಂಗ್ ಬಂದಿದೆ ಎಲ್ಲಾನು ತೋರಿಸ್ತೀನಿ ಆಯ್ತಾ. ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಅಲ್ವಾ ಈ ಸೀರೆ. ಎಲ್ಲಿ ನೋಡಿದ್ರು ಗೋಲ್ಡ್ ಕಲರ್ ಸೀರೆ ಅಂತ ಆನ್ಲೈನ್ ಅಲ್ಲೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಮೀಶೋನಲ್ಲಿ ತುಂಬಾ ಕಡಿಮೆ ಬೆಲೆಗೆ ಸಿಗ್ತದೆ. ಕ್ವಾಲಿಟಿ ಮಾತ್ರ ತುಂಬಾ ಸೂಪರ್ ಆಗಿದೆ ಸ್ನೇಹಿತರೆ, ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ ನಾನು. ಇದಕ್ಕೆ ಟೆನ್ ಆಫ್ ಟೆನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದನ್ನ ನಾನು ಬ್ಯಾಕ್ ಕ್ಯಾಮ್ರಾದಿಂದ ನಿಮ್ಗೆ ತೋರಿಸ್ತೀನಿ ಆಯ್ತಾ.
ಫುಲ್ ಗೋಲ್ಡ್ ಕಲರ್ ಸೀರೆ ಇವಾಗ ಟ್ರೆಂಡ್ ಅಲ್ಲಿ ಇದೆ. ನೀತಾ ಅಂಬಾನಿ ಅವರು ಹಾಕೊಂಡಿರುವಂತಹ ಸೀರೆ ಇದು ಬಂದು. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಫೋಟೋ ಕೂಡ ಹಾಕಿರ್ತೀನಿ ಆಯ್ತಾ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೀರೆ ಬಾರ್ಡರ್ ಹೀಗಿದೆ, ಒಂದ್ ಕಡೆ ದೊಡ್ಡ ಬಾರ್ಡರ್ ಇದೆ, ಇನ್ನ ಒಂದ್ ಕಡೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬಂದಿದೆ. ಸೀರೆ ಫುಲ್ ಈ ತರ ಹೂವ ಹೂವ ಡಿಸೈನ್ ಇದೆ. ಫುಲ್ ಅಂದ್ರೆ ಪ್ಲೇನ್ ಸೀರೆ ಅಲ್ಲ ಆಯ್ತಾ. ತುಂಬಾ ಚೆನ್ನಾಗಿದೆ, ಮದ್ವೆ ಮನೆಗೆಲ್ಲ ಹಾಕೊಂಡು ಹೋಗ್ಬೋದು. ನಾನು ಈ ಸೀರೆ ಆರ್ಡರ್ ಹಾಕಿದಾಗ ಸೇಲ್ ನಡೀತಾ ಇತ್ತು, ಸಂಡೇ ಮಹಾ ಸೇಲ್ ನಡೀತಾ ಇತ್ತು ಮೀಶೋನಲ್ಲಿ. ನನ್ಗೆ ತುಂಬಾ ಕಡಿಮೆ ಬೆಲೆಗೆ ಈ ಸೀರೆ ಸಿಕ್ಕಿದೆ. ಆರ್ನೂರ ನಲವತ್ತೊಂದು ರೂಪಾಯಿಗೆ ಈ ಸೀರೆ ಸಿಕ್ಕಿರುವಂತದ್ದು.
ಕೆಲವೊಮ್ಮೆ ಸೇಲ್ ನಡೀತದಲ್ವಾ, ಆವಾಗೆಲ್ಲ ತುಂಬಾ ಕಡಿಮೆ ಬೆಲೆಗೆ ಸಿಕ್ ಸಿಗ್ತದೆ ಸೀರೆ. ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ ಸೀರೆನ. ಸೀರೆ ಸೆರ್ಗು ಮತ್ತೆ ಬ್ಲೌಸ್ ಪೀಸು ಎರಡನ್ನೂ ಕೂಡ ತೋರಿಸ್ತೀನಿ ಇವಾಗ. ಇದ್ ಬಂದು ಬ್ಲೌಸ್ ಪೀಸು. ಬ್ಲೌಸ್ ಪೀಸು ಅಷ್ಟೇನೆ ತುಂಬಾ ಚಂದ ಬಂದಿದೆ ಆಯ್ತಾ. ಅಂದ್ರೆ ತುಂಬಾ ಗ್ರ್ಯಾಂಡ್ ಆಗಿ ಸ್ಟಿಚ್ ಮಾಡಿಸ್ಬೇಕಂತೇನಿಲ್ಲ, ಸಿಂಪಲ್ ಆಗಿ ಸ್ಟಿಚ್ ಮಾಡಿಸ್ಕೊಂಡ್ರು ಚಂದ ಕಾಣಿಸ್ತದೆ. ಇವಾಗ ನಾನು ಸರ್ಗ್ ತೋರಿಸ್ತಾ ಇದ್ದೀನಿ. ಇದು ಬ್ಲೌಸ್ ಪೀಸು. ಇವಾಗ ತೋರಿಸ್ತಾ ಇರುವಂತದ್ದು ಸೆರ್ಗು. ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ವೇಟ್ ಕೂಡ ಇದೆ ಆಯ್ತಾ.
ಇನ್ನ ಇದು ಬಂದು ಎರಡನೇ ಸೀರೆ, ಇದೂನು ಅಷ್ಟೇನೆ ಒಂಥರ ಪಿಂಕ್ ಕಲರ್ ಸೀರೆ ಆಯ್ತಾ. ತುಂಬಾ ಚೆನ್ನಾಗಿದೆ ಈ ಸೀರೆನೂ ಕೂಡ. ಈ ಸೀರೆ ಅಂತೂ ತುಂಬಾ ಸಖತ್ತಾಗಿದೆ, ಮದ್ವೆಗೆಲ್ಲ ಹಾಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ ಇದು. ಪ್ಯಾಕಿಂಗ್ ನೋಡಿ ಎಷ್ಟು ಕವರ್ ಹಾಕಿದ್ದಾರೆ ಇದಕ್ಕೆ ಪ್ಯಾಕಿಂಗ್ಗೆ ಅಂತಂದ್ರೆ. ಇದು ಮೂರನೇ ಕವರ್ ನಾನು ಇವಾಗ ಓಪನ್ ಮಾಡ್ತಾ ಇರುವಂತದ್ದು. ಗೋಲ್ಡ್ ಸೀರೆ ಪ್ರೈಸ್ ಬಂದು ಏಳ್ನೂರ ತೊಂಬತ್ತು, ಇದ್ರದ್ದು ಬೆಲೆ ಬಂದು ಆರ್ನೂರ ಮೂವತ್ತು ರೂಪಾಯಿ ಸ್ನೇಹಿತರೆ. ತುಂಬಾ ಸಖತ್ತಾಗಿದೆ ಇದು ಕಲರ್ ಮಾತ್ರ. ಆರ್ನೂರ ಮೂವತ್ತು, ತುಂಬಾ ಚೆನ್ನಾಗಿದೆ. ಎರಡು ಸೀರೆನೂ ಇವಾಗ ನಾನು ಬ್ಯಾಕ್ ಕ್ಯಾಮ್ರಾದಿಂದಾನೇ ತೋರಿಸ್ತೀನಿ ನಿಮ್ಗೆ, ಇಲ್ಲ ಅಂತಂದ್ರೆ ಅಷ್ಟು ನೀಟಾಗಿ ಗೊತ್ತಾಗೋದಿಲ್ಲ ಬಾರ್ಡರ್ ಹೆಂಗ್ ಬಂದಿದೆ, ಸೀರೆ ಸೆರ್ಗ್ ಹೆಂಗ್ ಬಂದಿದೆ ಅಂತೆಲ್ಲಾನು ಗೊತ್ತಾಗೋದಿಲ್ಲ, ಹಂಗಾಗಿ ಆಯ್ತಾ.
ಈ ಸೀರೆ ಕಲರ್ ಕಂಡು ಹಿಡಿಯೋದು ನನಗೆ ತುಂಬಾ ಕಷ್ಟ. ಆರೆಂಜ್ ಅಥವಾ ಆರೆಂಜ್ ರೆಡ್ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಇದ್ರ ಮೇಲೆ ಗೋಲ್ಡ್ ಕಲರ್ ಬುಟ್ಟ ಬಂದಿದೆ, ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ ಸೀರೆನ. ಇದ್ ಬಂದು ಸೀರೆಯ ಸೆರ್ಗು ಆಯ್ತಾ. ಸೆರ್ಗು ಅಷ್ಟೇನೆ ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ ಈ ಸೀರೆದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಹಾಗೇನೆ ಬ್ಲೌಸ್ ಪೀಸ್ ಬಂದು ಪ್ಲೇನ್ ಬಂದಿದೆ, ಕೈಗೆಲ್ಲ ಬಾರ್ಡರ್ ಬಂದಿದೆ ಬ್ಲೌಸ್ ಪೀಸಿಗೆ. ಈ ಸೀರೆನೂ ಅಷ್ಟೇನೆ ಮದ್ವೆ ಮನೆಗೆಲ್ಲ ಹಾಕೊಂಡು ಹೋಗ್ಬಹುದು, ಅಷ್ಟು ಚೆನ್ನಾಗಿದೆ. ನನ್ಗೆ ತುಂಬಾ ಇಷ್ಟ ಆಯ್ತು ಇದನ್ನು. ಇದ್ರ ಮೇಲೆ ಗೋಲ್ಡನ್ ಕಲರ್ ಈ ತರ ಏನು ಹೂವ ಹೂವ ಎಲ್ಲ ಇದೆ ಅಲ್ವಾ, ಹಂಗಾಗಿ. ಇವಾಗ ನಾನ್ ತೋರಿಸ್ತಾ ಇರುವಂತದ್ದು ಬ್ಲೌಸ್ ಪೀಸು. ಪ್ಲೇನ್ ಬಂದಿದೆ ಬ್ಲೌಸ್ ಪೀಸು, ಅದಕ್ಕೆ ಕೈಗೆಲ್ಲ ಈ ತರ ಬಾರ್ಡರ್ ಬಂದಿದೆ ಆಯ್ತಾ. ಕೆಳಗಡೆ ಕೊಟ್ಟಿದ್ದಾರೆ, ಸೈಡ್ ಅಲ್ಲಿ ಕೊಟ್ಟಿಲ್ಲ ಬಾರ್ಡರ್ ಅನ್ನ. ಈ ತರ ಬ್ಲೌಸ್ ಪೀಸಿನ ಕೆಳಗಡೆ ಕೊಟ್ಟಿದ್ದಾರೆ ಬಾರ್ಡರ್. ಇವೆರಡು ಸೀರೆನಲ್ಲಿ ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ. ಪರ್ಸನಲಿ ನನಗೆ ತುಂಬಾ ಲೈಕ್ ಆಯ್ತು ಎರಡು ಸೀರೆನು. ಎರಡಕ್ಕೂ ಕೂಡ ಟೆನ್ ಆಫ್ ಟೆನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸೀರೆ.
ಇವತ್ತಿನ ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ. ಸೀರೆ ಬೇಕಂತಂದಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡಬಹುದು. ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ನಾನು ಕೊಟ್ಟಿರ್ತೀನಿ, ವಿದ್ಯಾ ಕೆ ವ್ಲಾಗ್ಸ್ ಅಂತ. ಅಲ್ಲೂ ಕೂಡ ನಾನು ಸೀರೆದೆಲ್ಲ ವಿಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ಇಲ್ಲಿ ನಾನು ಕಾಮೆಂಟ್ಸ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಬೇರೆ ಬೇರೆ ಬ್ರ್ಯಾಂಡ್ ಗಳನ್ನ ಟ್ಯಾಗ್ ಮಾಡಿರ್ತೀನಿ ಆಯ್ತಾ. ಇವತ್ತಿನ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.